ನಮಸ್ಕಾರ, ಗುಡ್ ಮಾರ್ನಿಂಗ್. ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಅಂಕಿತಾ ಜೈನ್. ಈಗ ಈ ಕ್ಷಣದ ಹೆಡ್ಲೈನ್ಸ್. ಜಾತಿ ಗಣತಿ ಕಂಡೀಷನ್ ಹಾಕಿ ಹೈಕೋರ್ಟ್ ಅಸ್ತು. ಸರ್ವೆ ಟೇಕ್ ಆಫ್ ಆಗದಿದ್ದಕ್ಕೆ ಸಿದ್ದರಾಮಯ್ಯ ಗರಂ. ಸರ್ವರ್ ಸಮಸ್ಯೆ ಹಿನ್ನೆಲೆ ಸಿಎಂ ಮೀಟಿಂಗ್. ಚಿನ್ನಯ್ಯ ಮತ್ತು ಟೀಮ್ಗೆ ಸುಪ್ರೀಂ ಕೋರ್ಟ್ ತಪರಾಕಿ. ನ್ಯಾಯಾಲಯ ಪಿಐಎಲ್ ವಜಾಗೊಳಿಸಿದ್ರು ಕಳ್ಳಾಟ. ಇತ್ತ ಪೊಲೀಸರ ಕೈಗೆ ಸಿಕ್ತಿಲ್ಲ ಮಹೇಶ್ ಶೆಟ್ಟಿ ತಿಮ್ಮರೋಟಿ. ಹಿಂದಿ ಕಾರ್ಯಕ್ರಮ ವಿರೋಧಿಸಿ ಕರವೇ ಕಿಚ್ಚು. ಹೋಟೆಲ್ಗೆ ಮುತ್ತಿಗೆ ಹಾಕಿದ್ದವರಿಗೆ ನ್ಯಾಯಾಂಗ ಬಂಧನ. ಜೈಲಿಗೆ ಹಾಕಿದ್ರೂ ಹೋರಾಟ ನಿಲ್ಲಲ್ಲ ಎಂದ ನಾರಾಯಣಗೌಡ. ಮೈಸೂರಲ್ಲಿಂದು ಎಸ್ಎಲ್ ಭೈರಪ್ಪ ಅಂತ್ಯ ಸಂಸ್ಕಾರ. 11 ಗಂಟೆಯ ಬಳಿಕ ಚಾಮುಂಡಿ ತಪ್ಪಲಿನಲ್ಲಿ ಅಂತ್ಯಕ್ರಿಯೆ. ಅಕ್ಷರ ಮಾಂತ್ರಿಕನಿಗೆ ಗಣ್ಯರಿಂದ ಅಂತಿಮ ನಮನ. ಮೂರು ಮಕ್ಕಳ ಬಿಟ್ಟು ಪ್ರಿಯಕರ ಜೊತೆ ಜೂಟ್. ಬೆಳಗಾವಿಯಲ್ಲಿ ಪರಾರಿ. ಪತ್ನಿಗಾಗಿ ಪತಿ ಗೋಳಾಟ. ಲವರ್ ಜೊತೆ ನನ್ನ ಹೆಂಡತಿ ಕಳಿಸಿದ್ದಾರೆ ಎಂದು ಕಾಕಿ ಮೇಲೆ ಆರೋಪ. ಹಿಂದಿ ಕಾರ್ಯಕ್ರಮವನ್ನ ವಿರೋಧಿಸಿ ಕರವೇ ಹೋರಾಟ. ಹೋಟೆಲ್ಗೆ ಮುತ್ತಿಗೆ ಹಾಕಿದ್ದವರಿಗೆ ನ್ಯಾಯಾಂಗ ಬಂಧನ. ಹಿಂದಿ ಕಾರ್ಯಕ್ರಮವನ್ನ ವಿರೋಧಿಸಿ ಕರವೇ ಹೋರಾಟ. ಹೋಟೆಲ್ಗೆ ಮುತ್ತಿಗೆ ಹಾಕಿದ್ದವರಿಗೆ ನ್ಯಾಯಾಂಗ ಬಂಧನ. ಪ್ರತಿಭಟನೆ ನಡೆಸಿದ್ದ 41 ಕರವೇ ಕಾರ್ಯಕರ್ತರಿಗೆ ಜೈಲು ಪಾಲು. ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಗಲಾಟೆಯನ್ನ ಮಾಡಿರುವಂತದ್ದು. ಹಿಂದಿ ಬೋರ್ಡ್ ಅನ್ನ ಹಾಕಿ ಸಭೆಯನ್ನ ನಡೆಸ್ತಾ ಇದ್ದ ಅಧಿಕಾರಿಗಳು ಬೆಂಗಳೂರಿನಲ್ಲಿ ಹಿಂದಿ ಹೇರಿಕೆ ಅಂತ ಕರವೇ ಪ್ರತಿಭಟನೆಯನ್ನ ಮಾಡಿದೆ. ಕರವೇ ಕಾರ್ಯಕರ್ತರ ಬಂಧನಕ್ಕೆ ನಾರಾಯಣಗೌಡ ಕಿಡಿಕಾರಿದ್ದಾರೆ. ಜೈಲಿಗೆ ಹಾಕಿದ್ರು ಹೋರಾಟ ನಿಲ್ಲಲ್ಲ, ಜೈಲಿಗೆ ಹಾಕಿದ್ರು ಹೋರಾಟ ನಿಲ್ಲಲ್ಲ ಅಂತ ಹೇಳಿ ಕುಡುಗು ಮಾಡಿರುವಂಥದ್ದು. ಇಲ್ಲಿ ಹಿಂದಿ ಕಾರ್ಯಕ್ರಮವನ್ನ ವಿರೋಧಿಸಿ ಕರವೇ ಹೋರಾಟಗಾರರು ಪ್ರತಿಭಟನೆಯನ್ನ ಮಾಡಿರುವಂಥದ್ದು. ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಅಧಿಕಾರಿಗಳ ಮೀಟಿಂಗ್ ನಡೀತಾ ಇತ್ತು. ಈ ಮೀಟಿಂಗ್ ನಡೆಯುವಂತಹ ಸಂದರ್ಭದಲ್ಲಿ ಹಿಂದಿ ಬೋರ್ಡ್ ಅನ್ನ ಹಾಕಿದ್ರಿಂದ ಆ ಕರವೇ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಹಿಂದಿ ಬೋರ್ಡ್ನೆಲ್ಲ ತೆಗೆದುಹಾಕಿ ಬಿಸಾಕಿ ಹೋಟೆಲ್ಗೆ ನುಗ್ಗಿ ಗಲಾಟೆಯನ್ನ ಮಾಡಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಹಿಂದಿ ಬೋರ್ಡ್ ಅನ್ನ ಹಾಕಿ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಅಧಿಕಾರಿಗಳು ಮೀಟಿಂಗ್ ಅನ್ನ ಮಾಡ್ತಾ ಇದ್ರು. ಮೀಟಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಕರವೇ ಕಾರ್ಯಕರ್ತರು ಒಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಹಿಂದಿ ಬೋರ್ಡ್ ಅನ್ನ ಹರಿದು ಹಾಕಿ ಬೀಸಾಕಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಹಿಂದಿ ಬೋರ್ಡ್ ಹಾಕಿ ಸಭೆ ನಡೆಸ್ತಾ ಇದ್ದ ಅಧಿಕಾರಿಗಳು ಬೆಂಗಳೂರಲ್ಲಿ ಹಿಂದಿ ಹೇರಿಕೆ ಅಂತ ಕರವೇ ಪ್ರತಿಭಟನೆ ಮಾಡಿದೆ. ಕರವೇ ಕಾರ್ಯಕರ್ತರ ಬಂಧನಕ್ಕೆ ನಾರಾಯಣಗೌಡ ಕಿಡಿಕಾರಿದ್ದಾರೆ. ಹಿಂದಿ ಕಾರ್ಯಕ್ರಮವನ್ನ ವಿರೋಧಿಸಿ ಕರವೇ ಕಾರ್ಯಕರ್ತರು ಹೋರಾಟವನ್ನ ಮಾಡಿದ್ದಾರೆ. ಹೋಟೆಲ್ಗೆ ಮುತ್ತಿಗೆ ಹಾಕಿದ್ದವರಿಗೆ ಈಗಾಗಲೇ ನ್ಯಾಯಾಂಗ ಬಂಧನ. ಪ್ರತಿಭಟನೆ ನಡೆಸಿದ್ದ 41 ಕರವೇ ಕಾರ್ಯಕರ್ತರಿಗೆ ಜೈಲು ಪಾಲಾಗಿರುವಂತದ್ದು. ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಈ ಗಲಾಟೆ ನಡೆದಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಹಿಂದಿ ಬೋರ್ಡ್ ಅನ್ನ ಹಾಕಿ ಅಲ್ಲಿನ ಅಧಿಕಾರಿಗಳು ಕೂಡ ಮೀಟಿಂಗ್ ಅನ್ನ ಮಾಡ್ತಾ ಇದ್ರು. ಮೀಟಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಕರವೇ ಕಾರ್ಯಕರ್ತರು ಬಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ, ಹೋರಾಟವನ್ನ ಮಾಡಿದ್ದಾರೆ. ಧಿಕ್ಕಾರ ಧಿಕ್ಕಾರ ಅಂತ ಕೂಗಿರುವಂತದ್ದು. 41 ಕರವೇ ಕಾರ್ಯಕರ್ತರು ಬಂದು ಹೋರಾಟವನ್ನ ಮಾಡಿದ್ದಾರೆ. ಪೊಲೀಸರು ಕೂಡ ಈ 41 ಕಾರ್ಯಕರ್ತರನ್ನ ಈಗಾಗಲೇ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ.
ಆ ಜನಕ್ಕೆ ಎಷ್ಟು ಮಟ್ಟಿಗೆ ಅದು ಅರಿವಿದೆಯೋ ಗೊತ್ತಿಲ್ಲ. ಇತ್ತೀಚೆಗೆ ಅನೇಕ ರೀತಿಯಲ್ಲಿ ಒಳಸಂಚುಗಳ ಮುಖಾಂತರ ಹಿಂದಿಯನ್ನು ಬಲವಂತವಾಗಿ ಹೇರಿಕೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಹೊರಟಂಥದ್ದು. ಅದೇ ಒಂದು ನಿನ್ನೆ ಇವತ್ತು ನಡೆದಂಥ ಕೇಂದ್ರದ ಬೇರೆ ಬೇರೆ ರಾಜ್ಯಗಳ, ಉತ್ತರ ಭಾರತದ ಬೇರೆ ಬೇರೆ ರಾಜ್ಯಗಳ 6 ಜನ ಸಂಸದರು ಬಂದು ಕೂತ್ಕೊಂಡು ಕರ್ನಾಟಕದ ಎಲ್ಲ ಕೇಂದ್ರ ಸರ್ಕಾರದ ಕಚೇರಿಗಳ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಕರ್ನಾಟಕದಲ್ಲಿ ಹಿಂದಿಯನ್ನು ಯಾವ ರೀತಿಯಲ್ಲಿ ಬೆಳೆಸಬೇಕು, ಹಿಂದಿಯನ್ನು ಯಾವ ರೀತಿಯಲ್ಲಿ ಬಳಸಬೇಕು, ಹಿಂದಿ ಮಾತಾಡುವ ಅಧಿಕಾರಿಗಳಿಗೆ ನಿಮಗೆ ಹೆಚ್ಚುವರಿ ಬೋನಸ್ ಕೊಡ್ತೀವಿ, ನಿಮಗೆ ಇಂಕ್ರಿಮೆಂಟ್ಗಳನ್ನ ಕೊಡ್ತೀವಿ, ಚಿನ್ನದ ಪದಕ ಕೊಡ್ತೀವಿ, ಇಂಥ ಹೇಳಿಕೆಯನ್ನು ಕೊಡುವ ಮುಖಾಂತರ ಕೇಂದ್ರದ ಆ ಜನಕ್ಕೆ ಎಷ್ಟು ಮಟ್ಟಿಗೆ ಅದು ಅರಿವಿದೆಯೋ ಗೊತ್ತಿಲ್ಲ. ಇತ್ತೀಚೆಗೆ ಅನೇಕ ರೀತಿಯಲ್ಲಿ ಒಳಸಂಚುಗಳ ಮುಖಾಂತರ ಹಿಂದಿಯನ್ನು ಬಲವಂತವಾಗಿ ಹೇರಿಕೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಹೊರಟಂಥದ್ದು. ಅದೇ ಒಂದು ನಿನ್ನೆ ಇವತ್ತು ನಡೆದಂಥ ಕೇಂದ್ರದ ಬೇರೆ ಬೇರೆ ರಾಜ್ಯಗಳ, ಉತ್ತರ ಭಾರತದ ಬೇರೆ ಬೇರೆ ರಾಜ್ಯಗಳ 6 ಜನ ಸಂಸದರು ಬಂದು ಕೂತ್ಕೊಂಡು ಕರ್ನಾಟಕದ ಎಲ್ಲ ಕೇಂದ್ರ ಸರ್ಕಾರದ ಕಚೇರಿಗಳ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಕರ್ನಾಟಕದಲ್ಲಿ ಹಿಂದಿಯನ್ನು ಯಾವ ರೀತಿಯಲ್ಲಿ ಬೆಳೆಸಬೇಕು, ಹಿಂದಿಯನ್ನು ಯಾವ ರೀತಿಯಲ್ಲಿ ಬಳಸಬೇಕು, ಹಿಂದಿ ಮಾತಾಡುವ ಅಧಿಕಾರಿಗಳಿಗೆ ನಿಮಗೆ ಹೆಚ್ಚುವರಿ ಬೋನಸ್ ಕೊಡ್ತೀವಿ, ನಿಮಗೆ ಇಂಕ್ರಿಮೆಂಟ್ಗಳನ್ನ ಕೊಡ್ತೀವಿ, ಚಿನ್ನದ ಪದಕ ಕೊಡ್ತೀವಿ, ಇಂಥ ಹೇಳಿಕೆಯನ್ನು ಕೊಡುವ ಮುಖಾಂತರ ಕೇಂದ್ರದ ಆ ಜನಕ್ಕೆ ಎಷ್ಟು ಮಟ್ಟಿಗೆ ಅದು ಅರಿವಿದೆಯೋ ಗೊತ್ತಿಲ್ಲ. ಇತ್ತೀಚೆಗೆ ಅನೇಕ ರೀತಿಯಲ್ಲಿ ಒಳಸಂಚುಗಳ ಮುಖಾಂತರ ಹಿಂದಿಯನ್ನು ಬಲವಂತವಾಗಿ ಹೇರಿಕೆ ಮಾಡಲಿಕ್ಕೆ ಕೇಂದ್ರ.
ವಿರೋಧದ ಮಧ್ಯೆ ಇಂದು ಕಾವೇರಿ ಆರತಿಯ ಕಾರ್ಯಕ್ರಮ. ಡಿಕೆಶಿ ಕನಸಿನ ಕಾರ್ಯಕ್ರಮ ಕಾವೇರಿ ಆರತಿಗೆ ಚಾಲನೆ. ವಿರೋಧದ ಮಧ್ಯೆ ಇಂದು ಕಾವೇರಿ ಆರತಿ ಕಾರ್ಯಕ್ರಮ, ಡಿಕೆಶಿ ಕನಸಿನ ಕಾರ್ಯಕ್ರಮ ಕಾವೇರಿ ಆರತಿಗೆ ಚಾಲನೆ ನೀಡಲಾಗುತ್ತೆ. ಕೆಆರ್ಎಸ್ ಬೋಟಿಂಗ್ ಪಾಯಿಂಟ್ ಬಳಿ ನಡೆಯಲಿರುವ ಆರತಿ. ಕೆಆರ್ಎಸ್ ಬಳಿ ಕಾರ್ಯಕ್ರಮಕ್ಕೆ ಸಂಘಟನೆಗಳು ವಿರೋಧವನ್ನು ವ್ಯಕ್ತಪಡಿಸಿವೆ. ಡ್ಯಾಂನಲ್ಲಿರುವ ಜೀವ ಸಂಕುಲಕ್ಕೆ ಅಪಾಯ ಅಂತ ಕಿಡಿಕಾರಿದ್ದಾರೆ. ಇಂದಿನಿಂದ ಸೆಪ್ಟೆಂಬರ್ 30ರವರೆಗೂ ಈ ಕಾರ್ಯಕ್ರಮ ನಡೆಯುತ್ತೆ. ಇಂದು ಸಂಜೆ 6 ಗಂಟೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಚಾಲನೆಯನ್ನ ನೀಡ್ತಾರೆ. ಇನ್ನು ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಕಾವೇರಿ ಆರತಿಗೆ ಪ್ರತಿಭಟನೆ ಸಾಧ್ಯತೆ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯಾಗಿ ಪೊಲೀಸರು ಕೂಡ ಬಂದೋಬಸ್ತನ್ನ ಏರ್ಪಡಿಸಿದ್ದಾರೆ. ವಿರೋಧದ ಮಧ್ಯೆ ಇಂದು ಕಾವೇರಿ ಆರತಿ ಕಾರ್ಯಕ್ರಮವನ್ನ ಡಿಕೆಶಿ ಕನಸಿನ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಕಾವೇರಿ ಆರತಿಗೆ ಇಂದು ಚಾಲನೆಯನ್ನ ಕೊಡಲಿದ್ದಾರೆ. ಇನ್ನು ಕೆಆರ್ಎಸ್ ಬಳಿ ಕಾರ್ಯಕ್ರಮಕ್ಕೆ ಹಲವು ಸಂಘಟನೆಗಳು ಕೂಡ ಒಂದ್ ಕಡೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರೆ, ಇನ್ನು ಕೆಆರ್ಎಸ್ ಬಳಿ ಕಾರ್ಯಕ್ರಮಕ್ಕೆ ಸಂಘಟನೆಗಳ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಡ್ಯಾಂನಲ್ಲಿರುವ ಜೀವ ಸಂಕುಲಕ್ಕೆ ಅಪಾಯ ಅಂತ ಕಿಡಿಕಾರಿದ್ದಾರೆ. ಇಂದಿನಿಂದ ಸೆಪ್ಟೆಂಬರ್ 30ರವರೆಗೂ ಕಾರ್ಯಕ್ರಮ ಇರುತ್ತೆ. ಇನ್ನು ಸಂಜೆ 6 ಗಂಟೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಚಾಲನೆಯನ್ನ ನೀಡಲಿದ್ದಾರೆ. ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನ ಚಾಲನೆ ನೀಡ್ತಾರೆ. ಕಾವೇರಿ ಆರತಿಗೆ ಪ್ರತಿಭಟನೆಗೆ ಈಗಾಗಲೇ ವಿರೋಧದ ಮಧ್ಯೆ ಇಂದು ಕಾವೇರಿ ಆರತಿ ಕಾರ್ಯಕ್ರಮವನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಕೈಗೊಳ್ಳಲಿದ್ದಾರೆ. ಡಿಕೆಶಿ ಕನಸಿನ ಕಾರ್ಯಕ್ರಮ ಅಂತಾನೆ ಕರೀತಾರೆ. ಕೆಆರ್ಎಸ್ ಬೋಟಿಂಗ್ ಪಾಯಿಂಟ್ ಬಳಿ ನಡೆಯಲಿರುವ ಈ ಆರತಿ ಕಾರ್ಯಕ್ರಮ, ಕೆಆರ್ಎಸ್ ಬಳಿ ಕಾರ್ಯಕ್ರಮಕ್ಕೆ ಈಗಾಗಲೇ ಒಂದ್ ಕಡೆ ಸಂಘಟನೆಗಳು ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ದಾವೆ. ಡ್ಯಾಂನಲ್ಲಿರುವ ಜೀವ ಸಂಕುಲಕ್ಕೆ ಅಪಾಯ ಅಂತ ಕಿಡಿಕಾರಿದ್ದಾರೆ. ಇಂದಿನಿಂದ ಸೆಪ್ಟೆಂಬರ್ 30ರವರೆಗೂ ಕೂಡ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಇಂದು ಸಂಜೆ 6 ಗಂಟೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಚಾಲನೆಯನ್ನ ನೀಡ್ತಾರೆ.
10 ವರ್ಷ ಸಂಸಾರ, 3 ಮಕ್ಕಳಿದ್ರು ಲವರ್ ಜೊತೆ ಪರಾರಿ. 3 ಮಕ್ಕಳನ್ನ ಬಿಟ್ಟು ಪ್ರಿಯಕರ ಜೊತೆ ಮಹಿಳೆ ಜೂಟ್ ಆಗಿದ್ದಾಳೆ. 10 ವರ್ಷ ಗಂಡನ ಜೊತೆ ಸಂಸಾರವನ್ನ ಮಾಡಿ 3 ಮಕ್ಕಳಿದ್ರು ಕೂಡ ಆಕೆ ಪ್ರಿಯಕರ ಜೊತೆ ಪರಾರಿಯಾಗಿರುವಂತದ್ದು. 3 ಮಕ್ಕಳನ್ನ ಬಿಟ್ಟು ಪ್ರಿಯಕರ ಜೊತೆ ಮಹಿಳೆ ಜೂಟ್. ಕಳೆದ 3 ತಿಂಗಳೇ ನಡೆದಿದ್ದ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದೆ. ಬೆಳಗಾವಿಯ ಮೂಡಲಗಿ ತಾಲೂಕಿನ ವಡರಟ್ಟಿ ಗ್ರಾಮದಲ್ಲಿ ಘಟನೆ ನಡೆದಿರುವಂತದ್ದು. ದೂರವಾದ ಹೆಂಡತಿಗೆ ಬೇಕು ಅಂತ ಇರುವ ಪತಿರಾಯ ಇನ್ನು ಪ್ರಿಯಕರನ ಜೊತೆ ಪರಾರಿಯಾಗಿರುವ ಪತ್ನಿಗಾಗಿ ಪತಿ ಅಳಲು ತೋಡಿಕೊಂಡಿದ್ದಾನೆ. 3 ಜನ ಹೆತ್ತ ಮಕ್ಕಳನ್ನ ಬಿಟ್ಟು ಪರಪುರುಷನ ಜೊತೆ ಆ ಹೆಂಡತಿ ಪ್ರಿಯಕರನ ಜೊತೆ ಓಡಿ ಹೋಗಿದ್ದಾಳೆ, ಎಸ್ಕೇಪ್ ಆಗಿದ್ದಾಳೆ. ಇನ್ನು ಓಡಿ ಹೋದ ಹೆಂಡತಿಯೇ ನನಗೆ ಬೇಕು ಅಂತ ಹೇಳ್ತಾ ಇರುವ ಗಂಡ ಶೌಚಾಲಯಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಪತ್ನಿ ಪರಾರಿಯಾಗಿರುವಂಥದ್ದು. ಬೆಳಗಾವಿಯ ಮೂಡಲಗಿ ತಾಲೂಕಿನ ವಡರಟ್ಟಿ ಗ್ರಾಮದಲ್ಲಿ ಘಟನೆ ನಡೆದಿದೆ. 2015ರಲ್ಲಿ ಮಹಂತೇಶ್ ಜೊತೆ ಮಹಿಳೆ ಮದುವೆಯಾಗಿದ್ಲು. ಕಳೆದ 3 ತಿಂಗಳ ಹಿಂದೆ ಪ್ರಿಯಕರನ ಜೊತೆ ಪರಾರಿಯಾಗಿದ್ದಾಳೆ. ಸಂಬಂಧಿಕರ ಜೊತೆ ಸೇರಿ ಪತ್ನಿಗಾಗಿ ಪತಿ ಹುಡುಕಾಡಿದ್ದಾನೆ. ಹಾರುಗೇರಿ ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ದ ಮಹಂತೇಶ್ 3 ತಿಂಗಳ ಬಳಿಕ ಪುಣೆಯಲ್ಲಿ ಲವರ್ ಜೊತೆ ಮಹಿಳೆ ಪತ್ತೆಯಾಗಿದ್ದಾಳೆ. ಪುಣೆಯಿಂದ ಮಹಿಳೆ ವಾಪಸ್ ನನ್ನ ಕರೆತಂದಿದ್ದ ಪೊಲೀಸರು, ನನಗೆ ಪೊಲೀಸರು ಮಾಹಿತಿಯನ್ನ ಕೊಡದೆ ನನ್ನ ಪತ್ನಿಯನ್ನ ಕಳಿಸಿದ್ದಾರೆ. ಪೊಲೀಸರ ಮೇಲೆ ಪತಿ ಮಹಂತೇಶ್ ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದ್ದಾನೆ. ದೂರವಾದ ಹೆಂಡತಿಯೇ ಬೇಕು ಅಂತ ಹೇಳಿ ಮಹಾಂತೇಶ್ ಅಳಲು ತೋಡಿಕೊಂಡಿದ್ದಾನೆ. ಪುಣೆಯಿಂದ ಈಗಾಗಲೇ ಮಹಿಳೆಯನ್ನ ವಾಪಸ್ ಕರೆತಂದಿದ್ದಾರೆ ಪೊಲೀಸರು. ನನಗೆ ಪೊಲೀಸರು ಮಾಹಿತಿಯನ್ನ ಕೊಡದೆ ಈ ರೀತಿಯಾಗಿ ಮಾಡಿರುವಂತದ್ದು. ಶೌಚಾಲಯಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಹೆಂಡತಿ ಎಸ್ಕೇಪ್ ಆಗಿದ್ದಾಳೆ.
ನಮ್ಮ ಮಿಸ್ಸಸ್ ರೀ ಸರ, ನಾವು ಹಿಟ್ನಾಳಕ್ಕೆ ದುಡಿಯಾಕೆ ಹೋಗಿದ್ದು ರೀ.
ಯಾವ ಇಟ್ನಾಳ?
ಗುರ್ಲಾಪುರ ತಗ ರೀ.
ಗುರ್ಲಾಪುರ, ರಾಯಬಾಗ ತಾಲೂಕು.
ಹಾಂ, ರಾಯಬಾಗ ತಾಲೂಕು ಹಿಟ್ನಾಳ.
ಹ್ಞೂ ಹ್ಞೂ ಯಾವಾಗ ಹೋಗಿದ್ರಿ?
ಒಂದು 3 ತಿಂಗಳಿಂದ ಹೋಗಿದ್ವಿ ಸರ್.
ಹ್ಞೂ
ಮೊದಲು ರೀ ಬೇರೆ ಕಡೆದಾಗ ಹೋಗಿದ್ದು ಇದ್ದು ರೀ.
ಹ್ಞೂ
ಅಲ್ಲಿಂದ ಅಲ್ಲಿ ಹೋದವು ರೀ.
ಹ್ಞೂ
ನಮ್ಮ ಹಳ್ಯಾರು ಒಬ್ರು ರೀ, ಅವ್ನ ದೋಸ್ತನ ಕೂಡ ಏನು ಸಂಬಂಧ ಇತ್ತು ಗೊತ್ತಿಲ್ಲ ರೀ.
ಹ್ಞೂ
ಬಟ್ ಅವ್ನು ರಾತ್ರಿ ಬಂದು 8 ಗಂಟೆ ಸುಮಾರು ಬಂದು ರೀ, ನಾನು ಹಿಂದಿನ ಕರ್ಕೊಂಡು ಹೋಗ್ಯಾನ ರೀ.
ಹ್ಞೂ ಹ್ಞೂ
ನಾನು ಹಾರಿಗೇರಿ FIR ಮಾಡೀನಿ ರೀ.
ಹ್ಞೂ ಆರೋಗ್ಯ ರಿಪೋರ್ಟೇಷನ್ಗೆ FIR ಮಾಡಿದ್ದಾರೆ.
ಹಾಲ್ಬಿ ಸ್ಟೇಷನ್ಗೆ ರೀ.
ಹ್ಞೂ
3 ತಿಂಗಳು ಆದ್ಬೇಕು ರೀ. ಅವ್ರು ಹಿಡ್ದು ಬಂದಿರಿ.
ಹ್ಞೂ
ಹಿಡ್ಕೊಂಬಂದ್ರಿ, ನಮ್ಗೇನು ಹೇಳಿಲ್ಲ ರೀ. ಹೇಳ್ತು ಹೇಳ್ತು ಅಂತಂದ್ರಿ.
ಹ್ಞೂ
ಅವ ಏನೋ ಮಾತಾಡಿದ್ರು ಹುಡುಗ್ರಿ, ನಮ್ಮ ಕೂಡ ಏನು ಮಾತಾಡಲಿಲ್ಲ ರೀ.
ಹ್ಞೂ
PSI ಕೂಡ ಮಾತಾಡ್ತೀನಿ, PSI ಕೂಡ ಅಂತಂದ್ರಿ.
ಹ್ಞೂ
ಮತ್ತು ನಾವು 3 ದಿವ್ಸ ಕಂಟಿನ್ಯೂ ನಮ್ಮ ಹಿರಿಯರು ನಾವು ಕರ್ಕೊಂಡು ಹೋದೆವು ರೀ.
ಹ್ಞೂ
ಹೊಳ್ಳಿ ಹೋಗ್ಬಿಡ್ಲಿ PSI ಆ ಹುಡುಗನ್ ರೀ, ಆಕಿ ನನ್ನ ಮಿಸ್ಸಸ್ ರೀ, ಇಬ್ಬರನ್ನ ಕಳಿಸಿ ಕೊಟ್ಟಾನ ರೀ. ಹೊಳ್ಳಿ ಕೇಳಂತಲೇ ಏನೂ ಹೇಳವಲ್ಲ ರೀ.
ನಿಮ್ಮ ಜೊತೆ ಕಳಿಸ್ಕೊಡ್ಲಿಲ್ಲ?
ನಮ್ಮ ಕೂಡ ಜೊತೆಗೆ ಕಳಿಸ್ಕೊಟ್ಟಿಲ್ಲ ರೀ.
ಹ್ಞೂ
ನಾವು ಸ್ವಲ್ಪ ಅಲ್ಲಿ ಇಲ್ಲಿ ಫೋನ್ ಹಚ್ಚಿದ್ವಿ ರೀ.
ಹ್ಞೂ
ಮತ್ತು ಸಂಘಟನೆ ಕರ್ಕೊಂಡು ಹೋದ್ವು ರೀ.
ಹ್ಞೂ
ಕಳಿಸ್ಕೊಡ್ ಕಳ್ಸ್ನು ಹೊಳ್ಳಿ ವಾಪಸ್ ಅವ್ರನ್ನ ಇಷ್ಟು ಅನ್ನೋರು ರೀ. ಹೊಳ್ಳಿ ನಮ್ದು ಏನೂ ಹೇಳುವಾರ. ನಾವು ಸಣ್ಣ ಸಣ್ಣ ಮೂರು ಮೂರು ಜನ ಮಕ್ಕಳು ಅದಾರ, ಗಂಡು ಮಕ್ಕಳು.
ಎಷ್ಟು ಜನ ಮಕ್ಳು ಅದಾರು?
ಮೂರು ಜನ ಅದಾರ.
ಮೂರು ಜನ.
ಹಾಂ ರೀ. ನನ್ನ ಒಬ್ರು 9 ವರ್ಷದ ಅದಾನ, 7 ವರ್ಷದವ ರೀ, 4 ವರ್ಷದವ ಅದಾನ ರೀ.
ಎಷ್ಟೆಷ್ಟು ವರ್ಷದವ? ಹ್ಞೂ.
ನಮ್ಗೆ ದುಡಿ ಸೇವೆ ಹೊಡೆ ತುಂಬ ಸರ್.
ಹ್ಞೂ.
ನಾವು ಊರು ಬಿಟ್ಟು ದೂರ ಯಾಕೆ ಸಂಕೇಶ್ವರದಲ್ಲಿ ಕಮ್ಮತ್ನೂರಾಗ ಅದಾನ ಸರ್, ಅಲ್ಲಿ ಬಾಡಿಗೆ ಮನೆ.
ಮಾತಾಡ್ಕೊತಿರ್ತಿದ್ರ.
ಹಾಂ,
ಹ್ಞೂ, ನಿಮ್ಮ ಕ್ಯಾಶ್ ಸಿಕ್ಕಿದ್ರ ಅವರು?
ಮೊಬೈಲ್ ಸಿಕ್ಕಿತ್ತು. ಮೊಬೈಲ್ ಮನ್ಯಾಗ ಬಿಟ್ಟು ಪಂಜಾಬ್ ಮುರ್ತಾ ಮೊಬೈಲ್ ಬಿಟ್ಟು ನನ್ನ ಕೈಯಾಗ ಸಿಕ್ಕೈತಿ.
ಹ್ಞೂ.
ಈಗ ಮತ್ತು ದೊಡ್ಡ ಮಗಳದ್ದು ಸೊಸಿದು ಒಂದಿತ್ತು ರೀ, ಆಕದೆ ಆಮೇಲೆ ಬಿಡು ಅಂತಕ್ಕೆ ಮತ್ತೆ ತೆಗೆದು ಐತಿ.
ಹ್ಞೂ ಹ್ಞೂ.
ಅದು ಅಲ್ಲಿ ನೋಡಿ ನಮ್ಗೆ ಗೊತ್ತಾಯ್ತು ರೀ ಅಷ್ಟು.
ಮತ್ತು ಫೋನ್ಯಾಗ ಮಾತಾಡ್ದು ಗುಳು ಗುಳು ಒಳಗೆ ಉಳುದು ಎಲ್ಲ ಇವ್ರು ಅಣ್ಣನ ಹೆಂಡತಿ ಅವ್ರ ಅಣ್ಣ ಎಲ್ಲ ಕಳ್ಸ್ಕೊತಾರ. ಮತ್ತೆ
ಹ್ಞೂ.
ನಮಗೂ ಗೊತ್ತಿಲ್ಲ.
ಹ್ಞೂ.
ಅವರು ಅವಾಗ ಇಲ್ಲೇ ಇದ್ರೇನು ರೀ?
ಇಲ್ಲೇ ಐತ್ರಿ.
ಅವ್ರ ಅಣ್ಣ, ಅಣ್ಣನ ಹೆಂಡತಿ ರೀ.
ಹಾಂ ರೀ.
ಅಣ್ಣ ಇಲ್ಲೇ ಇದ್ದ, ಅಣ್ಣ ಹೆಂಡತಿ ಇಲ್ಲೇ ಇದ್ರು.
ಈಗ 2 ವರ್ಷ ಆತಲ್ಲ,
ಹ್ಞೂ ಹ್ಞೂ.
ಈಗ ಮೊನ್ನೆ ಹೋಗ್ಯಾರ, ಮೊನ್ನೆ ಮೊನ್ನೆ ಹೋಗ್ಯಾರ ರೀ.
2 ವರ್ಷ ಆತು ರೀ.
ಹ್ಞೂ.
ಯಾವ್ರಿಗೆ ಹೋಗ್ಯಾರ ರೀ?
ಇಲ್ಲೇ ಮೂಡಿಗೆ ಆಗದಾರ.
ಇಲ್ಲೇ ಮೂಡ್ಲಿ ಹೋಗ್ಯಾರ. ಅವ್ನ ಮಿಸ್ಸಸ್ ಅವ್ರು ಮೂಡ್ಲಿ ಹೋಗ್ಯಾರ.
ಅಳೋದ ಮಾಡೋದು ಅಳ್ತಾಳೆ ಯಾಕೋತ ಕೇಳಾರತ್ತಿವ್ರು.
ಹ್ಞೂ ಹ್ಞೂ.
ಅವ್ರವ್ರು ಮೂಡ್ಲಿ ನನ್ನ ಮಿಸ್ಸಸ್ ಅವ್ರು.
ಉಳುಗುಳುಗು ಒಳಗೆ ಅಳಕತ್ತಕಿ.
ಮಾತಾಡ್ಕೊತಿರ್ತಿದ್ರ.
ಹಾಂ.
ಹ್ಞೂ, ನಿಮ್ಮ.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಅಮಾನವೀಯವಾದ ಘಟನೆ ನಡೆದಿದೆ. ಕಳ್ಳತನದ ಆರೋಪದಲ್ಲಿ ರಸ್ತೆಯಲ್ಲಿಯೇ ಮಹಿಳೆಗೆ ಥಳಿತವನ್ನ ಕೊಟ್ಟಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಬೆಂಗಳೂರಿನಲ್ಲಿ ಅಮಾನವೀಯ ಘಟನೆ ನಡೆದಿರುವಂಥದ್ದು. ಕಳ್ಳತನದ ಆರೋಪದಲ್ಲಿ ರಸ್ತೆಯಲ್ಲಿಯೇ ಮಹಿಳೆಗೆ ಹೊಡೆದಿರುವಂಥದ್ದು. ಬುಟ್ಕಾಲಿನಲ್ಲಿ ಒದ್ದು ಬಟ್ಟೆ ಶಾಪ್ ಮಾಲೀಕ ಕ್ರೌರ್ಯವನ್ನ ಮೆರೆದಿದ್ದಾನೆ. ಅವೆನ್ಯೂ ರಸ್ತೆ Maya silk sarees shop owner ಅಂಗಡಿ ಮಾಲೀಕ ಹಾಗೂ ಸಿಬ್ಬಂದಿಯಿಂದ ಥಳಿತ. ಶಾಪ್ನಲ್ಲಿ ಸೀರೆ ಕದ್ದಿದ್ದಾಳೆ ಅಂತ ಮನ ಬಂದಂತೆ ಆಕೆಯ ಮೇಲೆ ಹಲ್ಲೆ ಮಾಡಿದ್ದಾನೆ. ಮಹಿಳೆ ದೂರು ಕೊಡಲು ಮುಂದಾದರೂ ಕೂಡ ಖಾಕಿ ನಿರ್ಲಕ್ಷ್ಯ ಮಾಡಿರುವಂತದ್ದು. ಕಳ್ಳತನ ಕೇಸ್ ಹಾಕಿ ಮಹಿಳೆ ಜೈಲಿಗಟ್ಟಿರುವ ಪೊಲೀಸರು. ಮಹಿಳೆ ಕಳ್ಳತನ ಮಾಡದಿದ್ದಿದ್ರೆ ಕಾನೂನಾತ್ಮಕ ಕ್ರಮ ಆಗ್ಲಿ. ನಡು ರಸ್ತೆಯಲ್ಲಿಗೆ ಹಿಗ್ಗಾಮುಗ್ಗಾ ಥಳಿಸೋದು ಎಷ್ಟು ಸರಿ ಅಂತ ಹೇಳಿ ಪ್ರಶ್ನೆ ಮಾಡಿರುವಂತದ್ದು. ರಸ್ತೆಯಲ್ಲಿಯೇ ಥಳಿಸಿದ ಬಾಬುಲಾಲ್. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಅಮಾನವೀಯವಾದ ಘಟನೆ ನಡೆದಿದೆ. ಎಸ್, ಮಹಿಳೆ ದೂರು ಕೊಡಲು ಕೂಡ ಮುಂದಾದರೂ ಕೂಡ ಕಾಕಿ ನಿರ್ಲಕ್ಷ್ಯವನ್ನ ವಹಿಸಿದೆ. ಆ ಮಹಿಳೆಯನ್ನ ಹೊರಗಡೆ ಎಳೆದುಕೊಂಡು ಬಂದು ಆ ಸೀರೆಯ ಮಾಲೀಕ ಬಾಬುಲಾಲ್ ಮನ ಬಂದಂತೆ ಹಲ್ಲೆ ಮಾಡಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು, ಅವೆನ್ಯೂ ರಸ್ತೆಯಲ್ಲಿ ಈ ಘಟನೆ ನಡೆದಿರುವಂತದ್ದು. ರಸ್ತೆಯಲ್ಲಿ ಥಳಿಸಿದ ಬಾಬುಲಾಲ್ ವಿರುದ್ಧ ಕಳ್ಳತನದ ಆರೋಪದಲ್ಲಿ ರಸ್ತೆಯಲ್ಲಿಯೇ ಮಹಿಳೆಗೆ ಥಳಿತವನ್ನ ಮಾಡಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಜೈಶಂಕರ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅಭಿಷೇಕ್, ಇಲ್ಲಿ ನೋಡ್ತಾ ಇರ್ಬೋದು ದೃಶ್ಯಾವಳಿಯಲ್ಲಿ ನೀವು ಕೂಡ ಆ ಮಹಿಳೆಯನ್ನ ಹೊರಗಡೆ ಎಳೆದುಕೊಂಡು ಬಂದು ಆ ಸೀರೆ ಮಾಲೀಕ ಮನ ಬಂದಂತೆ ಅದು ಬೂಟ್ ಕಾಲ್ನಲ್ಲಿ ಒದ್ದು ಹೊಡೆದಿದ್ದಾನೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಕೃತ್ಯವನ್ನು ನಡೆಸಿದಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಪೊಲೀಸರಿಗೆ ಫೋನ್ ಮಾಡಿ ಅವರಿಂದ ಒಂದು ಇದನ್ನು ಸಹಕಾರವನ್ನು ತೆಗೆದುಕೊಳ್ಳುವಂತದ್ದು ಸಹಜ. ಆದ್ರೆ ಇಲ್ಲಿ ಒಬ್ಬ ಮಹಿಳೆಗೆ ಅಷ್ಟು ಜನ, ಅಂದ್ರೆ ಹೆಚ್ಚು ಕಡಿಮೆ ಒಂದು 50ರಿಂದ 60 ಜನ ಸುತ್ತಮುತ್ತ ನೆರೆದಿರ್ತಾರೆ. ಆ ಮಾಲೀಕ ಏನಿದ್ದಾನೆ ಆತ ಒಂದು ಹಲ್ಲೆಯನ್ನ ನಡೆಸುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾರೆ. ಅಲ್ಲಿ ಇದ್ದಂತಹ ವ್ಯಕ್ತಿಗಳು ಯಾರೂ ಕೂಡ ಹಲ್ಲೆಯನ್ನ ಮಾಡಬೇಡಿ ಅಂತ ಹೇಳಿ ಹೇಳದೆ ಸುಮ್ಮನೆ ಒಂದು ನೋಡ್ಕೊಂಡು ನಿಂತ್ಕೊಳ್ಳುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾರೆ. ಹೀಗಾಗಿ ಸದ್ಯ ಒಂದು ಸೀರೆಯನ್ನ ಕದ್ದಿದ್ದಾರೆ ಅನ್ನುವಂತಹ ಒಂದು ಆರೋಪ ಏನ್ ಬಂದಿದೆ, ಆರೋಪದ ಹಿನ್ನೆಲೆಯಲ್ಲಿ ಆಕೆಯ ಮೇಲೆ ಇವರೇ ಒಂದು ಹಲ್ಲೆಯನ್ನು ನಡೆಸುವಂತದ್ದು, ಅಂದ್ರೆ ಲಾ ಅಂಡ್ ಆರ್ಡರ್ ಕೈಗೆ ತೆಗೆದುಕೊಂಡು ಈ ರೀತಿಯಾದಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಮೊದಲಿಗೆ ನನ್ನ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳಿ ಆ ಮಹಿಳೆ ಪೊಲೀಸ್ ಠಾಣೆಗೆ ಹೋದರೂ ಕೂಡ ಪೊಲೀಸರು ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ. ನೀನೇ ಏನಾದ್ರು ಮಾಡಿರ್ತೀಯಾ ಅಥವಾ ನೀನೇನಾದ್ರು ಇದ್ ಮಾಡ್ತೀಯಾ ಅಂತ ಹೇಳಿ, ಅಂದ್ರೆ ಈ ರೀತಿಯಾದಂತಹ ಬೇಜವಾಬ್ದಾರಿ ಉತ್ತರವನ್ನ ಪೊಲೀಸರು ನೀಡಿದಂತಹ ಕಾರಣದಿಂದಾಗಿ ಆ ಮಹಿಳೆ ವಿಡಿಯೋ ಯಾವಾಗ ವೈರಲ್ ಆಯ್ತು, ನಂತರ ಕನ್ನಡ ಪರ ಸಂಘಟನೆಗಳಾಗಿರಬಹುದು ಮತ್ತೆ ಇನ್ನಿತರ ವ್ಯಕ್ತಿಗಳೇನಿದ್ದಾರೆ ಸ್ಥಳಕ್ಕೆ ಅಂದ್ರೆ ಪೊಲೀಸ್ ಠಾಣೆಗೆ ಹೋಗ್ತಾರೆ, ಅಲ್ಲಿ ನ್ಯಾಯ ಕೇಳುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ ಆ ಮಹಿಳೆಗೆ ಪೊಲೀಸರಿಗೆ ಹೇಳೋದಕ್ಕೆ ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ಕೆಲಸಗಳನ್ನ, ಅಂದ್ರೆ ACP ಹತ್ರ ಹೋಗೋದು, DCP ಹತ್ರ ಹೋಗೋದು, ಅದು ಯಾವ್ದು ಕೂಡ ಮಾಡುವಂತಹ ಇದು ಕೂಡ ಇಲ್ಲ, ಅವ್ರಿಗೆ ಗೊತ್ತು ಕೂಡ ಇರೋದಿಲ್ಲ. ಹೀಗಾಗಿ ವಿಡಿಯೋ ವೈರಲ್ ಆದ ಬಳಿಕ ಕನ್ನಡ ಪರ ಪೊಲೀಸ್ ಒಂದು ಸಂಘಟನೆಗಳೇನಿದಾವೆ ಅದು ಸ್ಥಳಕ್ಕೆ ಧಾವಿಸ್ತಾರೆ. ಪೊಲೀಸರಿಂದ ನ್ಯಾಯ ತೆಗೆದುಕೊಳ್ಳುವಂತಹ, ಅಂದ್ರೆ ಪೊಲೀಸರಿಗೆ ಆ ಮಹಿಳೆಗೆ ಒಂದು ನ್ಯಾಯ ಕೊಡಿಸಿ ಅಂತ ಹೇಳಿ ಒಂದು ಆಗ್ರಹವನ್ನ ಮಾಡಿ, ಈಗ ಸದ್ಯ ಆ ಮಹಿಳೆಯನ್ನೇ ಜೈಲಿಗೆ ಅಟ್ಟಿರುವಂತಹ ಈ ಪೊಲೀಸರು ಈಗ ಹಲ್ಲೆಯನ್ನ ಪ್ರಕರಣದಲ್ಲಿ ಒಂದು ದಾಖಲು ಮಾಡಿ, ಅಂದ್ರೆ ದೂರನ್ನು ದಾಖಲು ಮಾಡಿ ನಂತರ ಈಗ ಯಾರು ಹಲ್ಲೆಯನ್ನು ನಡೆಸಿದಾನೆ ಆತನ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಈಗೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಅಂದ್ರೆ ಎಲ್ಲವೂ ಕೂಡ ಯಾರಾದ್ರೂ ಒಬ್ರು ಬಂದು ಆಗ್ರಹವನ್ನ ಮಾಡಿದ ಬಳಿಕ ಈ ರೀತಿ ಹಲ್ಲೆ ನಡೆಸಿದಾನೆ, ಅವನ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಪೊಲೀಸರಿಗೆ ಈ ರೀತಿಯಾಗಿ ಅಂದ್ರೆ ಕಾನೂನನ್ನ ಹೇಳಿದ ಮುಖಾಂತರ ನಂತರ ಅವರೊಂದು FIR ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಹಲ್ಲೆಯನ್ನ ನಡೆಸಿದಂತದ್ದು ಬಹುದೊಡ್ಡ ತಪ್ಪು ಅಂತಾನೆ ಹೇಳ್ಬೋದಾಗಿದೆ. ಹೀಗಾಗಿ ಸದ್ಯ ಈ ಉಪ್ಪಾರಪೇಟೆ ಪೊಲೀಸರು ಸಿಟಿ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ.
Okay, thank you Abhishek ನಿಮ್ಮೆಲ್ಲ ಮಾಹಿತಿಗೆ.
Ankita.
ಸುದ್ದಿ ಮುಂದುವರಿಯುತ್ತೆ ಸಣ್ಣ ವಿರಾಮದ ಬಳಿಕ. ವಿಶ್ವವಿಖ್ಯಾತ ಮೈಸೂರು ದಸರಾ ಕುರಿತ ಅಚ್ಚರಿಯ ಸಂಗತಿಗಳು.
ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ.
ವಿಜಯನಗರ ಸಾಮ್ರಾಜ್ಯದಿಂದ ಯದುವೀರ್ ಒಡೆಯರ್ ವರೆಗಿನ ಪಯಣ. ಖಾಸಗಿ ದರ್ಬಾರ್, ಜಂಬೂ ಸವಾರಿಯ ಇಂಟ್ರೆಸ್ಟಿಂಗ್ ಸ್ಟೋರಿಗಳು. ರಾಜರ ಮೆರವಣಿಗೆಯಿಂದ ಚಾಮುಂಡೇಶ್ವರಿ ಮೆರವಣಿಗೆಯವರೆಗಿನ ಕಥೆಗಳು.
ಮೈಸೂರು ದಸರಾ 2025 ವೀಕ್ಷಿಸಿ ನಿಮ್ಮ ಅಶ್ವವೇಗ ನ್ಯೂಸ್ನಲ್ಲಿ. ಸಿನಿಮಾಗಳ ಮೂಲಕ ಜನರನ್ನ ರಂಜಿಸಿದ್ದವು ಭೈರಪ್ಪರ ಕಾದಂಬರಿಗಳು.
ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ.
ಸಾಮಾಜಿಕ ಕಳಕಳಿ ಕತೆಗಳನ್ನೊಳಗೊಂಡ ಸಿನಿಮಾಗಳು ಯಾವುವು ಗೊತ್ತಾ? ಅನೇಕ ನಟರನ್ನ ಬಣ್ಣದ ಲೋಕಕ್ಕೆ ಕರೆದು ತಂದಿತ್ತು ನಾಯಿ ನೆರಳು ನಾಟಕ. ಭೈರಪ್ಪನವರ ಕಾದಂಬರಿ ಆಧಾರಿತ ಪರ್ವ ಸಿನಿಮಾ ಸೆಟ್ಟೇರಲಿಲ್ಲ ಯಾಕೆ? ಅಕ್ಷರಗಳು ದೃಶ್ಯವಾದಾಗ ಬೆಳಿಗ್ಗೆ 11:27ಕ್ಕೆ. ವಿರಾಮದ ಬಳಿಕ ಮತ್ತೆ ಸ್ವಾಗತ. ನಟ ದರ್ಶನ್ ಪತ್ನಿ ಮನೆಯಲ್ಲಿ ಹಣ ಕಳ್ಳತನ ಪ್ರಕರಣ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 7ಕ್ಕೂ ಹೆಚ್ಚು ಜನರ ವಿಚಾರಣೆಯನ್ನ ಮಾಡಿದ್ದಾರೆ. ನಟ ದರ್ಶನ್ ಪತ್ನಿ ಮನೆಯಲ್ಲಿ ಹಣ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 7ಕ್ಕೂ ಹೆಚ್ಚು ಜನರನ್ನ ವಿಚಾರಣೆಯನ್ನ ಮಾಡಿರುವಂತದ್ದು. ಮನೆಯಲ್ಲಿ ಹಣ ಇತ್ತ ಅಥವಾ ಹಣ ಇದ್ದ ಬಗ್ಗೆ ಸಾಕ್ಷಿಯನ್ನ ಕಲೆ ಹಾಕ್ತಾ ಇರುವ ಪೊಲೀಸರು, ಮಾಹಿತಿಯನ್ನ ನೀಡಿ ಅಂತ ನೋಟಿಸ್ ನೀಡಿರುವ ಪೊಲೀಸರು. ಕ್ಯಾಶ್ನಲ್ಲಿ ಅಷ್ಟೊಂದು ಹಣ ಕೊಟ್ಟಿದ್ದು ಯಾರು? ಹಾಗಾದ್ರೆ ಯಾವ ಬ್ಯಾಂಕ್, ಯಾವಾಗ ಹಣ ತಂದಿದ್ದೀರಾ, ಯಾರ ಅಕೌಂಟ್ ಎಂದು ಮಾಹಿತಿಯನ್ನ ನೀಡಲು ಸೂಚನೆಯನ್ನ ನೀಡಿರುವಂತದ್ದು. ಇನ್ನು ಮನೆ ಕೆಲಸದವರು ವಿಜಯಲಕ್ಷ್ಮಿ, ಮ್ಯಾನೇಜರ್ ನಾಗರಾಜ್ ಹಾಗೆ ವಿಜಯಲಕ್ಷ್ಮಿ ತಾಯಿ ವಿಚಾರಣೆಯನ್ನ ನಡೆಸಿರುವ ಪೊಲೀಸರು. ಬಹುತೇಕ ಎಲ್ಲರ ವಿಚಾರಣೆ ಕೂಡ ಸಿಗ್ತಿಲ್ಲ. ಬಹುತೇಕ ಎಲ್ಲರ ವಿಚಾರಣೆ ಕೂಡ ಆಗ್ತಾ ಇದೆ, ಇನ್ನು ಸಿಗ್ತಿಲ್ಲ ಹಣದ ಸುಳಿವು. ನಟ ದರ್ಶನ್ ಪತ್ನಿ ಮನೆಯಲ್ಲಿ ಹಣ ಕಳ್ಳತನ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಜಯಲಕ್ಷ್ಮಿ ಮನೆಯಲ್ಲಿ ಹಣ ಕಳ್ಳತನವಾಗಿದೆ. ಹಣವಿತ್ತು ಎಂಬುದರ ಬಗ್ಗೆ ಸಾಕ್ಷಿಯನ್ನ ಕಲೆ ಹಾಕೋದಕ್ಕೆ ಈಗಾಗಲೇ ಪೊಲೀಸರು ಕೂಡ ಮುಂದಾಗಿರುವಂತದ್ದು. ಹಣ ಎಲ್ಲಿಂದ ತಂದಿದ್ದೀರಾ ಅಂತ ಮಾಹಿತಿಯನ್ನ ನೀಡಿ ಅಂತ ಪೊಲೀಸರು ನೋಟಿಸ್ ಅನ್ನ ನೀಡಿದ್ದಾರೆ. ಹಣ ಬ್ಯಾಂಕ್ನಿಂದ ತಂದಿದ್ರೆ ಅದರ ದಾಖಲೆಯನ್ನ ಒದಗಿಸುವಂತೆ ಸೂಚಿಸಿರುವ ಪೊಲೀಸರು, ಯಾವ ಬ್ಯಾಂಕ್, ಯಾವಾಗ ನೀವು ಹಣವನ್ನ ತಂದಿದ್ದೀರಾ, ಹಾಗೆ ಯಾರ ಅಕೌಂಟ್, ಚೆಕ್ ನಂಬರ್, ಹೀಗೆ ಅನೇಕ ವಿಚಾರಗಳನ್ನ ಒಳಗೊಂಡಂತೆ ದಾಖಲೆಗಳನ್ನ ಒದಗಿಸಲು ಪೊಲೀಸರು ವಿಜಯಲಕ್ಷ್ಮಿ ಅವರಿಗೆ ಸೂಚನೆಯನ್ನ ನೀಡಿರುವಂಥದ್ದು. ಇನ್ನೊಂದು ಕಡೆ ಈವರೆಗೂ ಕೂಡ 7ಕ್ಕೂ ಹೆಚ್ಚು ಜನರನ್ನ ಪೊಲೀಸರು ವಿಚಾರಣೆಯನ್ನ ಮಾಡಿದ್ದಾರೆ. ಮನೆ ಕೆಲಸದವರು ವಿಜಯಲಕ್ಷ್ಮಿ, ವಿಜಯಲಕ್ಷ್ಮಿ ಮ್ಯಾನೇಜರ್ ನಾಗರಾಜ್ ಹಾಗೆ ವಿಜಯಲಕ್ಷ್ಮಿ ತಾಯಿ ಇವರೆಲ್ಲರನ್ನ ಕೂಡ ಈಗಾಗಲೇ ವಿಚಾರಣೆ ಕೂಡ ಮಾಡಲಾಗಿದೆ. ಇನ್ನು ಹೀಗೆ ಬಹುತೇಕ ಎಲ್ಲರನ್ನು ಸಹ ವಿಚಾರಣೆ ಮಾಡಿರುವ ಪೊಲೀಸರು, ಆದರೂ ಕೂಡ ಪತ್ತೆಯಾಗದ ಹಣದ ರಹಸ್ಯ. ಇಂದು ಹಿರಿಯ ಸಾಹಿತಿ ಎಸ್.ಎಲ್. ಭೈರಪ್ಪ ಅಂತ್ಯಕ್ರಿಯೆ. ಸದ್ಯ ಮೈಸೂರಿನ ಆಸ್ಪತ್ರೆಯಲ್ಲಿ ಪಾರ್ಥಿವ ಶರೀರ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಭೈರಪ್ಪ ಪಾರ್ಥಿವ ಶರೀರ ರವಾನೆಯಾಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಭೈರಪ್ಪ ಪಾರ್ಥಿವ ಶರೀರ ರವಾನೆ. ಮೈಸೂರಿನ ಚಾಮುಂಡಿ ತಪ್ಪಲಿನಲ್ಲಿ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ. ಕುವೆಂಪು ನಗರದ ನಿವಾಸಕ್ಕೆ ಪಾರ್ಥಿವ ಶರೀರವನ್ನ ಶಿಫ್ಟ್ ಮಾಡ್ತಾರೆ. ಬ್ರಾಹ್ಮಣ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನವನ್ನ ನೆರವೇರಿಸಲಾಗುತ್ತೆ. ಇಂದು ಬೆಳಿಗ್ಗೆ 11 ಗಂಟೆಯ ಬಳಿಕ ಅಂತ್ಯ ಸಂಸ್ಕಾರ ಇರುತ್ತೆ. ಇನ್ನು ಭೈರಪ್ಪ ನಿವಾಸದ ಬಳಿ ಸಾರ್ವಜನಿಕರ ದರ್ಶನಕ್ಕೆ ಎಲ್ಲ ರೀತಿಯಾಗಿ ಈಗಾಗಲೇ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಭೈರಪ್ಪ ನಿವಾಸದ ಬಳಿ ಸಾರ್ವಜನಿಕರ ಸಿದ್ಧತೆ ಕೂಡ ಮಾಡಿಕೊಂಡಿರುವಂಥದ್ದು. ಈಗಾಗಲೇ ಎಸ್.ಎಲ್. ಭೈರಪ್ಪನವರು, ಎಸ್.ಎಲ್. ಭೈರಪ್ಪ ಬುಧವಾರ ಮಧ್ಯಾಹ್ನ 2:38ಕ್ಕೆ ರಾಜರಾಜೇಶ್ವರಿ ನಗರದ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ವಯೋಸಹಜದಿಂದ ಪ್ರಾಣವನ್ನ ಬಿಟ್ಟಿದ್ರು, ಇಹಲೋಕವನ್ನ ತ್ಯಜಿಸಿದ್ದಾರೆ ಧ್ರುವ ತಾರೆ ಎಸ್.ಎಲ್. ಭೈರಪ್ಪನವರು. ದಾಟು, ಗೃಹ ಬಂಧನ ಹೀಗೆ ಹಲವಾರು ಕಾದಂಬರಿಗಳನ್ನು ರಚಿಸಿ ಪ್ರಸಿದ್ಧಿಯಾದ ಸಾಹಿತ್ಯಕಾರರು ಎಸ್.ಎಲ್. ಭೈರಪ್ಪನವರು. ಇದೇ 2019ರಲ್ಲಿ ದಸರಾ, ಇದೇ ಸಂದರ್ಭದಲ್ಲಿಯೇ ದಸರಾ ಉದ್ಘಾಟನೆಯನ್ನ ಮಾಡಿದ್ರು ಎಸ್.ಎಲ್. ಭೈರಪ್ಪನವರು. ಮೈಸೂರಿನ ಚಾಮುಂಡಿ ತಪ್ಪಲಿನಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ಬ್ರಾಹ್ಮಣ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನವನ್ನ ಮಾಡಲಾಗುತ್ತೆ. ಇಂದು ಬೆಳಿಗ್ಗೆ 11 ಗಂಟೆಯ ಬಳಿಕ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗುತ್ತೆ. ಇಂದು ಬೆಳಿಗ್ಗೆ ಅವರ ಮಗ ಉದಯ್ ಲಂಡನ್ನಿಂದ ಆಗಮಿಸ್ತಾರೆ. ಮೈಸೂರಿನ ಆಸ್ಪತ್ರೆಯಲ್ಲಿ ಪಾರ್ಥಿವ ಶರೀರವನ್ನ ಇಡಲಾಗಿದೆ.
ಕಾಮಗಾರಿಗೆ ಶಂಕುಸ್ಥಾಪನೆಯಾದ್ರೂ ಕೂಡ ಶುರುವಾಗದ ಕೆಲಸ. ಹಾವೇರಿಯ ಸವಣೂರು ಕ್ಷೇತ್ರದಲ್ಲಿ ಹಳ್ಳ ಹಿಡಿದ ಕಾಮಗಾರಿಗೆ ಶಂಕುಸ್ಥಾಪನೆಯಾದ್ರೂ ಕೂಡ ಕೆಲಸ ಶುರುವಾಗಿಲ್ಲ. ಹಾವೇರಿಯ ಸವಣೂರು ಕ್ಷೇತ್ರದಲ್ಲಿ ಕಾಮಗಾರಿ ಹಳ್ಳ ಹಿಡಿದಿರುವಂತದ್ದು. ರಸ್ತೆ ಕಾಮಗಾರಿ ಸೇರಿ ಹಲವು ಅಭಿವೃದ್ಧಿ ಕೆಲಸಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಕಾಮಗಾರಿಗಳಿಗೆ ಚಾಲನೆ ನೀಡಿ ಹಲವು ತಿಂಗಳುಗಳೇ ಕಳೆದಿದೆ. ಕ್ಷೇತ್ರದಲ್ಲಿ ಈವರೆಗೂ ಕೂಡ ಯಾವುದೇ ಕಾಮಗಾರಿ ಶುರುವಾಗಿಲ್ಲ. ಕಾಮಗಾರಿ ಪ್ರಾರಂಭಿಸಿದ ಗುತ್ತಿಗೆದಾರರಿಂದ ನಿರ್ಲಕ್ಷ್ಯ ಆಗ್ತಾ ಇದೆ. ಇನ್ನು ಕ್ಷೇತ್ರದಲ್ಲಿ ಕಾಮಗಾರಿ ದಿನದಿಂದ ದಿನಕ್ಕೆ ವಿಳಂಬವಾಗ್ತಾ ಇದೆ. ಕಾಮಗಾರಿ ಶುರುವಾಗೋದು ಯಾವಾಗ ಅಂತ ಹೇಳಿ ಜನ ಒಂದ್ ಕಡೆ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಕೆಲಸದ ಬಗ್ಗೆ ಗಮನ ಹರಿಸದ ಅಧಿಕಾರಿಗಳ ಮೇಲೆ ಕಿಡಿಕಾರಿದ್ದಾರೆ. ಇನ್ನು ಕಾಮಗಾರಿಗೆ ಶಂಕುಸ್ಥಾಪನೆ ಆದ್ರೂ ಕೂಡ ಕೆಲಸ ಶುರುವಾಗ್ತಾ ಇಲ್ಲ. ಕೆಲಸ ಶುರುವಾಗೋದು ಯಾವಾಗ ಅಂತ ಹೇಳಿ ಜನರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ರಸ್ತೆ ಕಾಮಗಾರಿ ಸೇರಿ ಹಲವು ಅಭಿವೃದ್ಧಿ ಕೆಲಸಕ್ಕೆ ನಿರ್ಧಾರವನ್ನ ಮಾಡಿಕೊಂಡಿರುವಂತದ್ದು. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನಲ್ಲಿ ಈ ಘಟನೆ ನಡೆದಿದೆ. ಕ್ಷೇತ್ರದಲ್ಲಿ ಈವರೆಗೆ ಯಾವುದೇ ಕಾಮಗಾರಿ ಶುರುವಾಗಿಲ್ಲ. ಕಾಮಗಾರಿ ಪ್ರಾರಂಭಿಸದೆ ಗುತ್ತಿಗೆದಾರರು ಇಲ್ಲಿ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಕಾಮಗಾರಿ ದಿನದಿಂದ ದಿನಕ್ಕೆ ಕೂಡ ವಿಳಂಬವಾಗ್ತಾ ಇರುವಂತದ್ದು. ಇನ್ನು ಅಲ್ಲಿನ ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಮತ್ತು ಚೌಡಾಳ ಗ್ರಾಮದೊಳಗೆ ಒಂದು 2 ಅಂಗನವಾಡಿ ಕೇಂದ್ರಗಳನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ CM ವಿಶೇಷ ಅನುದಾನದಡಿ ನಮ್ಗೆ ಭಾಳಷ್ಟು ಸಮುದಾಯ ಭವನ, ಇಲ್ಲಿ ಚಿಲ್ಲೂರು ಬಡ್ನಿ ಒಳಗೆ ಬೀರಲಿಂಗೇಶ್ವರ ಸಮುದಾಯ ಭವನ, ಗಾಳೆಮ್ಮ ದೇವಿ ಸಮುದಾಯ ಭವನ, BR Ambedkar ಸಮುದಾಯ ಭವನ, ಒಂದಕ್ಕೆ 10 ಲಕ್ಷ 10 ಲಕ್ಷ, BR Ambedkar ಸಮುದಾಯ ಭವನಕ್ಕೆ 15 ಲಕ್ಷ. ಮತ್ತು ಗೋನಾಳ ಗ್ರಾಮದೊಳಗೆ ಬಸವೇಶ್ವರ ಸಮುದಾಯ ಭವನ, ಅದಕ್ಕೆ 10 ಲಕ್ಷ. ಇದೇ ರೀತಿ ಮತ್ತು ಚಿಲ್ಲೂರು ಇದು ಗೋನಾಳದೊಳಗೆ 5 ಲಕ್ಷ ವೆಚ್ಚದಲ್ಲಿ ಒಂದು ಹೈಮಾಕ್ಸ್ ಇದರದ್ದು ಉದ್ಘಾಟನೆಯನ್ನು ಮಾಡಿದ್ದಾರೆ. ನಂತರ ಇಲ್ಲಿ ಚಿಲ್ಲೂರು 3 ಹಳ್ಳಿಯೊಳಗು ನಮಗೆ ಚೌಡಾಳದೊಳಗೆ ಪಶು ಚಿಕಿತ್ಸಾಲಯ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಪಶು ಚಿಕಿತ್ಸಾಲಯ ಕಟ್ಟಡಕ್ಕೆ ಗುದ್ಲಿ ಪೂಜೆಯನ್ನು ಮಾಡಿದ್ದಾರೆ. ಮತ್ತು
ಬಹಳಷ್ಟು ಕಡೆ ಪ್ರಾರಂಭ ಆಗಿ ಮಳಿ ಜೋರು ಇದ್ದಿದ್ದಕ್ಕೆ ನಾವು ಪೆಂಡಿಂಗ್ ಇಟ್ಟು ಅರ್ಧಂಬರ್ಧ ಮಾಡಿ ಕಾಂಟ್ರಾಕ್ಟ್ ಹೋಗ್ಬಾರ್ದು ಅಂತ ಹೇಳಿ ಇನ್ನೊಂದು ವಾರ ಬಿಟ್ಟರೆ ಮಳಿ ಎಲ್ಲ ಆಲ್ಮೋಸ್ಟ್ ಕಡಿಮೆ ಆಗ್ತೈತಿ.
ಹಾಂ ಸರ್. ಹಾಂ ಸರ್.
ಸೊ ಆಮೇಲೆ ಬಾಕಿ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಏನದಾವು ಅದನ್ನ ಕಂಟಿನ್ಯೂ ಮಾಡಕ್ ಬಹಳಷ್ಟು ಕಡೆ.
ನಮ್ಮೂರು ನಾಡ ಹಬ್ಬ ದಸರಾಗೆ ಗಜಪಡೆ ಎಂಟ್ರಿ ಕೊಟ್ಟಿದೆ. ಶಿವಮೊಗ್ಗದಲ್ಲಿ ಜಂಬೂ ಸವಾರಿಗೆ ತಾಲೀಮು ಶುರುವಾಗಿರುವಂಥದ್ದು. 650 ಕೆಜಿ ಬೆಳ್ಳಿ ಅಂಬಾರಿಯನ್ನ ಹೊರಲಿರುವ ಸಾಗರ ಆನೆಗೆ ಸಾಥ್ ನೀಡುವ ಬಾಲಣ್ಣ ಬಹದ್ದೂರ್ ವಾಸವಿ ಶಾಲಾ ಆವರಣಕ್ಕೆ ಆನೆಗಳು ಆಗಮಿಸಿರುವಂಥದ್ದು. ಇನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸ್ ಭದ್ರತೆ, ಬಿಗಿ ಭದ್ರತೆಯಲ್ಲಿ ಗಜಪಡೆ ತಾಲೀಮು ಪ್ರಾರಂಭ. ಪ್ರತಿದಿನ 2 ಬಾರಿ ಗಜಪಡೆಯ ತಾಲೀಮು ಮಾಡಲಾಗುತ್ತೆ.
ಇದಿಷ್ಟು ಇವರೆಗಿನ ಸುದ್ದಿಗಳು. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.